ನಮಸ್ಕಾರ, Kalpataru ನಮ್ಮ ಮನೆ ಅಡುಗೆಗೆ ಎಲ್ಲರಿಗೂ ಸ್ವಾಗತ. ಒಂದು ರವಾ ಪಡ್ಡು ಮಾಡೋದು ಹೆಂಗೆ ಅಂತ ನೋಡೋಣ ಇವತ್ತು. ಮೊಸರು ಇಲ್ಲ ಅಂದರೂ ಚಿಂತೆ ಬೇಡ, ಉದ್ದಿನಬೇಳೆ ರಾತ್ರಿ ನೆನೆಸಿಲ್ಲ ಅಂದರೂ ಚಿಂತೆ ಬೇಡ, ಬೆಳಿಗ್ಗೆನೇ ಎದ್ದು ಮಾಡ್ಕೋಬೋದು ಇದನ್ನು. ಈಗ ಉದ್ದಿನಬೇಳೆ ಒಂದು ಅರ್ಧ ಕಪ್ಪು, ಕಡಲೆಬೇಳೆ ಒಂದು ಕಾಲು ಕಪ್ಪು, ಮೆಂತ್ಯ ಒಂದು ಟೀ ಸ್ಪೂನು ಎಲ್ಲ ತೊಳ್ಕೊಂಬಂದು ಒಂದು ಅರ್ಧ ಕಾಲು ಗಂಟೆ ಮುಂಚೆ ತೊಳೆದು ಇಟ್ಬಿಟ್ಟು ಆಮೇಲೆ ಒಂದು ಕಾಲು ಗಂಟೆ ಬಿಟ್ಟು ಇದನ್ನು ರುಬ್ಕೊಂಬಿಡಬೇಕು. ತಕ್ಷಣ ಒಂದು ಚಟ್ನಿ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಪಡ್ಡು ರೆಡಿ ಆಗಿಬಿಟ್ಟಿರ್ತಿದ್ದು. ಬೇಗ ಬೆಳಗ್ಗೆನೇ ಮಾಡ್ಕೊಬೋದು, ಬೆಳಗ್ಗೆ ನೆನೆಸೇ ಮಾಡ್ಕೊಬೋದು ಉದ್ದಿನಬೇಳೆನ. ತುಂಬ ಚೆನ್ನಾಗಿರುತ್ತೆ ಇದು ಮಾತ್ರ. ಮೊಸರಿಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ರಾತ್ರಿ ನೆನೆಸಿ ಮರ್ತೋಯ್ತಲ್ಲಪ್ಪ ಅಂತ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಬೆಳಗ್ಗೆ ಎದ್ದೇನೆ ಮಾಡ್ಕೊಬೋದು. ಒಂದು ಅರ್ಧ ಗಂಟೆ 20 ನಿಮಿಷದೊಳಗೆ ಮುಗ್ದೋಗಿರುತ್ತೆ ಇದೆಲ್ಲ ಕೆಲಸಗಳು ಮಾಡೋದನ್ನು. ಈಗ ನೆನೆಸ್ಕೊಂಡು ಈಗ ಈ ಥರ ರುಬ್ಕೊಂಬಂದ್ಬಿಡೋಣ. ಇದು ಉದ್ದಿನಬೇಳೆ ಇದೆಲ್ಲ ಅದ್ರ ಜೊತೆಗೆ ಒಂಚೂರು ಹಸಿಮೆಣ್ಸಿನ್ಕಾಯಿ ಒಂದು 4, ಹಸಿ ಶುಂಠಿ, ಆಮೇಲೆ ಜೀರಿಗೆ ಸೇರಿಸಿ ರುಬ್ಕೊಂಡು ಇಟ್ಕೋಬೇಕು. ಜೀರಿಗೆ ಸೇರಿಸಿ ಈಗ ರುಬ್ಕೊಂಬರೋಣ. ಇವಾಗ ರುಬ್ಕೊಂಡಾದಮೇಲೆ ಪಾತ್ರೆಗೆ ಇದನ್ನು ಹಾಕ್ಕೊಳ್ಳೋಣ. ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಒಂದು ಲೋಟದಷ್ಟು ಚಿರೋಟಿ ರವೆ, ಚಿರೋಟಿ ರವೆ ಸೇರಿಸ್ಕೋಬೋದು, ಇಲ್ಲ ಬೆಂಗಳೂರು ರವೆನೂ ಸೇರಿಸ್ಕೋಬೋದು, ಯಾವ್ದು ಇರುತ್ತೋ ಆ ರವೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ದಪ್ಪ ರವೆ ಆದರೆ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕಾಗತ್ತೆ, ಚಿರೋಟಿ ರವೆ ಆದರೆ ಏನು ಮಾಡ್ಕೊಳ್ಳೋದು ಬೇಕಾಗಿರಲ್ಲ. ಈಗ ಚಿರೋಟಿ ರವೆ ಎಲ್ಲ ಹಾಕಿ ಉಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕಲಸಿ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಅಷ್ಟರೊಳಗೆ ನಾವು ಇದಕ್ಕೆಲ್ಲ ರವಾ ಪಡ್ಡಿಗೆ ಏನೇನು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಅದನ್ನೆಲ್ಲ ಹೆಚ್ಚಿ ರೆಡಿ ಮಾಡಿ ಮಾಡ್ಕೊಂಡು ಬಂದುಬಿಡೋಣ. ಇದೆಲ್ಲ ಒಂದು 10 ನಿಮಿಷ ಎಷ್ಟು ಗಟ್ಟಿ ಬೇಕಷ್ಟು ಮಾಡಿ, ಮತ್ತೆ ನೆಂದ ಮೇಲೆ ಇದಾಗುತ್ತೆ, ಗಟ್ಟಿ ಆಗುತ್ತೆ, ಆಮೇಲೆ ಮತ್ತೆ ನೀರು ಹಾಕ್ಕೋಬೋದು, ಮುಚ್ಚಿಟ್ಬಿಡೋಣ. ಈಗ ನಾವು ಕ್ಯಾರೆಟ್ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಿಂಗೆ ಸಣ್ಣಗೆ ಹೆಚ್ಚಿಟ್ಕೊಂಡು ಒಂದು ಒಗ್ಗರಣೆ ಕೊಟ್ಕೊಂಡು ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ಇದನ್ನೆಲ್ಲ ಇದೆಲ್ಲ ತಣ್ಣಗಾದಮೇಲೆ ಪಲ್ಯ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತಣ್ಣಗಾದಮೇಲೆ ಹಿಂಗೆ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಉದ್ದಿನಬೇಳೆ, ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ ಹಾಕಿದ ನಂತರ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಚೆನ್ನಾಗಿ ಬಾಡಿಸಿ ಒಂದು ಸ್ವಲ್ಪ ಅರಿಶಿಣ, ಉಪ್ಪು ಒಂಚೂರು ಹಾಕ್ಕೋಬೇಕು, ಚೂರು ಚಿಟಿಕೆ ಹಾಕ್ಕೋಬೇಕು, ಕೊತ್ತಂಬರಿ ಸೊಪ್ಪು, ನಂತರ ಕ್ಯಾರೆಟ್ ತುರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋದು. ತಣ್ಣಗಾದ ನಂತರ ನಾವಿದು ಪಡ್ಡಿಗೆ ರವೆ ಬ್ಯಾಟ್ರ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕೆಲ್ಲ. ಎಲ್ಲ ತಣ್ಣಗಾಗಿರುತ್ತೆ ಅದು ಪಲ್ಯ ಎಲ್ಲ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಾಡ್ಕೊಂಡಿರೋದನ್ನು ಇದು ತಣ್ಣಗಾಗಿರೋದನ್ನು ಇದಕ್ಕೆ ಮಿಕ್ಸ್ ಮಾಡಿ ನಾವು ಪಡ್ಡಿಗೆ ಯಾವ ಥರ ಇದು ಮಾಡ್ಕೊತೀವೋ ಇಡ್ಲಿಗಿಂತ ಒಂದು ಸ್ವಲ್ಪ ಸ್ವಲ್ಪ ತೆಳುಗಿರಬೇಕು, ಅಷ್ಟು ಇದ್ರಲ್ಲಿ ಮಾಡ್ಕೋಬೇಕು. ಇಲ್ಲಾಂದರೆ ಬೇಗ ಬೇಯೋದಿಲ್ಲ ಪಡ್ಡು. ಸ್ವಲ್ಪ ಇಡ್ಲಿ ದೋಸೆಗಿಂತ ಇನ್ನೂ ಸ್ವಲ್ಪ ಗಟ್ಟಿ ಇರಬೇಕಷ್ಟೆ. ಆ ಥರ ನಾವು ರೆಡಿ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಕಲಸಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಈಗ ನಾವು ಪಡ್ಡನ್ನ ತಯಾರು ಮಾಡ್ಕೊಳ್ಳೋದಕ್ಕೆ ಎಲ್ಲ ಮಾಡ್ಕೋಬೋದು. ಈ ಪಡ್ಡೆಲ್ಲ ರೆಡಿ ಮಾಡಿಕೊಂಡು ಚಟ್ನಿ ಜೊತೆಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಏನು ತಕ್ಷಣ ಮಾಡ್ಕೋಬೋದು, ಏನು ಅರ್ಧ ಗಂಟೆ ಒಳಗೆಲ್ಲ ಮಾಡಿ ಮುಗಿಸ್ಕೋಬೋದು. ಈಗೆಲ್ಲ ರೆಡಿಯಾಗಿದೆ. ಒಂಚೂರು ನೀರು ಹಾಕಿ ಗಟ್ಟಿ ಅನಿಸುತ್ತೆ, ಒಂಚೂರು ನೀರು ಹಾಕಿ ಇದು ಮಾಡ್ಕೊಳ್ಳೋಣ. ಈಗ ಪಡ್ಡು ಹಂಚ್ಬಿಟ್ಟು ಹಂಚಿಟ್ಬಿಟ್ಟು ಹಿಂಗೆ ಒಂದೊಂದೇ ಸ್ಪೂನಲ್ಲಿ ಎಷ್ಟೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಬರೋಣ. ಎಲ್ಲ ಹಾಕ್ಕೊಂಡು ಸುತ್ತ ಎಣ್ಣೆ ಹಾಕಿ ಬೇಯಿಸ್ಬೇಕಾಗತ್ತೆ. ಮುಚ್ಚಿಬಿಟ್ಟು ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಬೇಡ. ಹಿಂಗೆ ಎಲ್ಲ ಹಾಕ್ಬಿಟ್ಟು ಸುತ್ತ ಎಣ್ಣೆ ಹಾಕೋಣ. ಕಡಿಮೆ ಅನ್ಸೋದಕ್ಕೆ ಒಂಚೂರು ಹಾಕ್ಕೊಳ್ಳೋದು. ಆಮೇಲೆ ಈಗ ಎಲ್ಲ ಮುಚ್ಚುವ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚೋಣ, ಒಂದು ಎರಡು ನಿಮಿಷ. ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಪಡ್ಡೆಲ್ಲ. ಮುಚ್ಚಿಟ್ಬಿಡೋಣ. ತುಂಬ ಚೆನ್ನಾಗಿರುತ್ತೆ ಮಾತ್ರ ರವೆ ಪಡ್ಡು, ತಕ್ಷಣ ಮಾಡ್ಕೋಬೋದು. ಖಂಡಿತ ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗೆಲ್ಲ ತಿರುಗ್ಸಾಕೋಣ ಎಲ್ಲ. ಈಗ ಒಂದೊಂದೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಹಂಗೆ ರೋಸ್ಟ್ ಆಗಂಗೆ ಚೆನ್ನಾಗಿ ಎಲ್ಲ ಎರಡು ಕಡೆಯೂ ಬೇಯಿಸ್ಕೋಬೇಕೀಗ. ಮತ್ತು ತಿರುಗ್ಸಾಕೋಣ ಹಿಂಗೆ ಒಂದೊಂದೇ ಈ ಥರ ತಿರುಗ್ಸಾಕಿ ಬೇಯಿಸ್ಕೊಳ್ಳೋಣ. ಈ ಥರ ಬೇಯಿಸ್ಕೊಂಡು ಒಂದೊಂದೇ ತಿರುಗ್ಸಾಕಿ ಯಾವ್ದು ಬೆಂದಿದೆ ಅದನ್ನು ನೋಡಿಕೊಂಡು ತಿರುಗ್ಸಾಕೋಣ. ಬೆಂದಿಲ್ದಿರೋದು ಆಮೇಲೆ ಅಷ್ಟೊತ್ತಿಗೆ ಬೇಯುತ್ತೆ ಅದನ್ನು. ಇದು ಬೆಂದಿದೆ, ಇದನ್ನು ತಿರುಗ್ಸಾಕೋಣ. ಈಗ ಹಿಂಗೆಲ್ಲಾನು ಪಡ್ಡನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ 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 ತಿಂತಾಯಿದ್ರೆ ಒಂದು 10 ಪಡ್ಡು ಒಬ್ಬರೇ ತಿಂದ್ಬಿಡ್ಬೋದು, ಆ ಥರ ಇರುತ್ತೆ. ಬಿಸಿ ಬಿಸಿ ಕ್ರಿಸ್ಪಿಯಾಗಿರುತ್ತೆ ರವಾ ಪಡ್ಡು. ಏನಪ್ಪ ಮಾಡ್ಕೊಳ್ಳೋದು ಬೆಳಗ್ಗೆ ಎದ್ದ ತಕ್ಷಣ ಮೊಸರಿಲ್ಲ ಅದಿಲ್ಲ ಅಂತಂದಾಗ ಈ ಥರ ಮಾಡ್ಕೋಬೋದು ತಕ್ಷಣ. ಹಿಂಗೆಲ್ಲ ತಿರುಗ್ಸಾಕಿ ಎರಡು ಕಡೆಯೂ ಬೇಯಿಸ್ಕೊಳ್ಳೋಣ. ಇನ್ನೊಂದು ಸ್ಪೂನ್ ಸಹಾಯ ತೊಗೊಂಡ್ಬೇಕಾದ್ರೆ ತಿರುಗಿಸಿ ಹಾಕ್ಕೊಳ್ಳೋಣ ಹಿಂಗೆ. 2 ಸ್ಪೂನ್ ಸಹಾಯ ತೊಗೊಂಡು ಹಿಂಗೆ ಈ ಥರ ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಇಟ್ಟು ಸೀದೋಗ್ಬಿಡುತ್ತೆ. ಈ ಥರ ಎಲ್ಲ ಪಡ್ಡುಗಳನ್ನು ಬೇಯಿಸ್ಕೊಂಡು ಸರ್ವ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಈ ಥರ. ಖಂಡಿತ ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ. ಪ್ರಯತ್ನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಾವು ಮಾಡೇ ಮಾಡ್ತೀವಿ ಅನ್ನೋದು ಮನಸ್ಸಲ್ಲಿ ಬರಬೇಕು. ಆವಾಗ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಖಂಡಿತ ನೋಡಿ ಈ ಥರ ಎಲ್ಲ ತೆಗೆದಿಟ್ಕೊಳ್ಳೋಣ. ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ, ಖಂಡಿತ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಚೆನ್ನಾಗಿ ಬೆಂದಿದೆ ಎಲ್ಲ.
ಈ ಥರ ಎಲ್ಲ ಬೇಯಿಸ್ಕೊಂಡು ಪಡ್ಡನ್ನ ರೆಡಿ ಮಾಡಿಟ್ಕೊಂಡು ಚಟ್ನಿ ಜೊತೆ ಸರ್ವ್ ಮಾಡ್ಕೋಬೋದು. ಸಾಂಬಾರು ಹಾಕ್ಕೋಬೋದು ಇದಕ್ಕೆ. ಸಾಂಬಾರು ಚಟ್ನಿ ಏನು ಬೇಕಾದ್ರೂ ಚೆನ್ನಾಗಿರ್ತದೆ. ನೋಡಿ, ಈ ಥರ ಪಡ್ಡು ರೆಡಿಯಾಗಿದೆ. ಖಂಡಿತ ಮಾಡ್ಕೊಳ್ಳಿ ರವಾ ಪಡ್ಡನ್ನ, ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿದೆ. ಪ್ರಯತ್ನ ಮಾಡೋದೇನು ಮಾಡ್ಕೊಳ್ಳೇಬೋದು, ಆರಾಮಾಗಿ ಮಾಡ್ಕೋಬೋದು, ಯಾವ ಇದು ಇರಲ್ಲ, ಟೆನ್ಷನ್ ಏನಿರೋದಿಲ್ಲ, ಮಾಡ್ಕೋಬೋದು ಆರಾಮಾಗಿ. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಮಾಡ್ಕೊಳ್ಳಿ, ಪ್ರಯತ್ನ ಪಡಿ.